ಇದ್ದೀನಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ತಗೊಂಡಿದ್ದೀನಿ. ಇವಾಗ ನಾವು ಫಸ್ಟು ನೀರನ್ನು ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಒಂದು ಕಪ್ ಹಾಕಿದ್ದೀನಿ, ಆಮೇಲೆ ಇನ್ನೊಂದು ಕಪ್ಪು ಹಾಕ್ಕೊಳ್ತೀನಿ. ಇವಾಗ ಇದನ್ನು ನಾವು ನೀರನ್ನು ಕುದಿಯೋದಕ್ಕೆ ಇಟ್ಕೊಳ್ಬೇಕಾಗತ್ತೆ. ಇವಾಗ ನೀರನ್ನು ಕುದಿಯೋದಕ್ಕೆ ಇಟ್ಟಾಗಿದೆ. ಇವಾಗ ನೋಡಿ, ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ. ಅದು ಚೆನ್ನಾಗಿ ಕುದಿ ಬರಲಿ ನೀರು. ಇವಾಗ ನೋಡಿ, ನೀರು ಸ್ವಲ್ಪ ಬಿಸಿಯಾಗಿದೆ. ಆವಾಗ ನಾನು ಇದಕ್ಕೆ ಇನ್ನೊಂದು ಐಟಮನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವೀಟ್ ಕಡುಬಾಗಿರೋದ್ರಿಂದ ಇದು ನೋಡಿ ಜೋನಿ ಬೆಲ್ಲ ಅಂತ ಹೇಳಿಬಿಟ್ಟು ಇದು ಇಲ್ಲೆಲ್ಲ ಲೋಕಲಲ್ಲಿ ಮಾಡ್ತಾರೆ, ನಾವು ಅವ್ರ ಹತ್ರ ತಗೊಳ್ತೀವಿ. ಜೋನಿ ಬೆಲ್ಲ ಅಂತ ಸಾಧಾರಣ ಎಲ್ಲರಿಗೂ ಗೊತ್ತಿರುತ್ತೆ. ಇಲ್ಲಾಂದರೆ ನೀವು ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ ಉಂಡೆ ಬೆಲ್ಲ, ಉಂಡೆ ಬೆಲ್ಲ ಆದರೆ ನೀವು ಈ ಎರಡು ಲೋಟ ಏನು ಎರಡು ಕಪ್ಪು ನೀರೇನು ಹಾಕ್ಕೊಳ್ತೀರಲ್ಲ, ಅದಕ್ಕಿಂತ ಮುಂಚೆನೇ ಒಂದು ಕಪ್ ಲೋಟದಲ್ಲಿ ಆ ಬೆಲ್ಲನ ಕರಗಿಸ್ಕೊಂಡ್ಬಿಟ್ಟು ಶೋಧಿಸ್ಕೊಳ್ಳಿ. ಯಾಕಂದರೆ ಅದರಲ್ಲೆಲ್ಲ ಕಸ ಕಲ್ಲು ಎಲ್ಲ ಇರುತ್ತೆ. ಇದು ಪ್ಯೂರ್ ಆಗಿರೋದ್ರಿಂದ ನಾವು ಡೈರೆಕ್ಟಾಗಿ ಹಾಕ್ಕೊಳ್ತೀವಿ. ಒಂದು ಕಪ್ಪು ನೀರಲ್ಲಿ ನೀವು ಅದನ್ನು ಕರಗಿಸ್ಕೊಂಡು ಸೇಮು ಒಂದು ಕಪ್ಪು ಇದನ್ನು ರವೆಗೆನೆ ಎರಡು ಕಪ್ಪು ಆ ಸ್ವೀಟ್ ನೀರು ಮತ್ತು ಮಾಮೂಲಿ ನೀರು ಮಿಕ್ಸ್ ಮಾಡಿಬಿಟ್ಟು ನೀವು ಕುದಿಯೋದಕ್ಕೆ ಇಡ್ಬೋದು. ಇವಾಗ ನೋಡಿ, ಈ ಏನು ಜೋನಿ ಬೆಲ್ಲ ಅಂತ ಇದೆಯೋ ಇದನ್ನು ನೀವು ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಇನ್ನೂ ಕಮ್ಮಿ ಬೇಕು ಅನ್ನೋದಿದ್ರೆ ನೀವು ಕಮ್ಮಿ ತೊಗೊಳ್ಬೋದು, ಜಾಸ್ತಿ ಬೇಕು ಅಂದ್ರೂ ಸಹ ನೀವು ಜಾಸ್ತಿನೂ ತೊಗೊಳ್ಬೋದು. ಇದನ್ನು ಇವಾಗ ಕುದಿಯೋಕ್ಕಾಗಿರೋವಂಥ ನೀರಿಗೆ ಸೇರಿಸ್ಕೊಳ್ಳೋಣ. ಇವಾಗ ನೋಡಿ, ಈ ಬೆಲ್ಲ ಹಾಕಿರೋದು ಈ ರೀತಿ ಕರಗುತ್ತೆ ಇದು. ಇದರಲ್ಲಿ ಕಸ ಎಲ್ಲ ಏನೂ ಇರೋದಿಲ್ಲ. ಈ ಸ್ವೀಟ್ ಕಡುಬು ಏನಿರುತ್ತೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಬೆಣ್ಣೆ ಜೊತೆಗೆ ಇಲ್ಲ ಕಾಯಿ ಚಟ್ನಿ ಜೊತೆಗೆ ಇಲ್ಲ ಅಂದರೆ ತುಪ್ಪನೂ ಹಾಕ್ಕೊಂಡು ತಿನ್ಬೋದು. ಇದಕ್ಕೆ ಸಾರು ಎಲ್ಲ ಅಷ್ಟು ಚೆನ್ನಾಗಾಗೋದಿಲ್ಲ, ಇಲ್ಲ ಚಟ್ನಿ ಆಗಬೇಕು, ಬೆಣ್ಣೆ ಅಥವಾ ತುಪ್ಪ ಇದ್ರ ಜೊತೆಗೆ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಇದು ಎಲ್ಲ ಕರಗಿದೆ ಬೆಲ್ಲ. ಇದಕ್ಕೆ ನಾವಿವಾಗ ಸ್ವಲ್ಪ ರವೆ ಹಾಕ್ಕೊಳ್ಳೋಣ. ಇವಾಗ ಕುದಿ ಬರೋ ಹಂತದಲ್ಲಿ ಇದಕ್ಕೆ ಸ್ವಲ್ಪ ರವೆ ಸೇರಿಸ್ಕೊಂಡ್ರೆ ಚೆನ್ನಾಗಿ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೆರಡು ನಿಮಿಷ ಬಿಟ್ಟರೆ ಚೆಂದ ಕುದಿ ಬರುತ್ತೆ. ಬೆಲ್ಲ ನಿಮ್ಮ ಟೇಸ್ಟಿಗೆ ತಕ್ಕನಂಗೆ ನೀವು ಇದು ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ, ಇದು ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇವಾಗ ಫ್ಲೇಮನ್ನು ನೀವು ಸ್ವಲ್ಪ ಲೋ ಅಲ್ಲೇ ಇಟ್ಕೊಳ್ಳಿ, ಹೈ ಇಟ್ಕೊಂಬೇಡಿ, ತಳ ಸು ಹಿಡ್ಕೊಂಬಿಡುತ್ತೆ, ಸುಟ್ಕೊಂಡ್ಬಿಡುತ್ತೆ. ಇವಾಗ ನಾನು ಮೊನ್ನೆ ಹೇಗೆ ನಿಮಗೆ ತೋರಿಸಿದ್ನಲ್ಲ ರವೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕು ಅಂತ, ಅದೇ ಮೆಥಡಲ್ಲೇ ಇಲ್ಲಿ ರವನ ಈ ಥರ ಸೇರಿಸ್ಕೊಳ್ತಾ ನೀವು ಕೈಯನ್ನು ತಿರುಗಿಸ್ಬೇಕಾಗತ್ತೆ. ಕೈ ಬಿಡಬಾರ್ದು, ತಿರುಗಿಸೋದನ್ನು ನಿಲ್ಲಿಸಿದ್ರೆ ಇದು ಗಂಟಾಗ್ಬಿಡುತ್ತೆ. ಈ ರೀತಿ ನೋಡಿ, ಚೆನ್ನಾಗಿ ಈ ರೀತಿ ತಿರುಗಿಸ್ಕೊತ ಈ ರವೆನೆಲ್ಲ ಹಾಕ್ಕೊಂಬಿಡಿ. ಒಂದೇ ಸರಿನೂ ಹಾಕಬಾರ್ದು ಇದು, ಆವಾಗ ಮುದ್ದೆ ಆಗಿಬಿಡುತ್ತೆ, ನಿಮಗೆ ಅದು ಚೆಂದಾಗಿ ಅರಳ್ಕೊಳ್ಳಲ್ಲ. ಇವಾಗ ಚೆನ್ನಾಗಿ ಹೀಗೆ ತಿರು ಕೈ ಆಡಿಸ್ತಾ ಇರಿ ನೋಡಿ.
ಫ್ಲೇಮು ನೀವು ದೊಡ್ಡ ಇಟ್ಕೊಬೇಡಿ, ಬೇಗ ತಳ ಹಿಡಿದ್ಬಿಡುತ್ತೆ. ಆಮೇಲೆ ಇದಕ್ಕೆ ದಪ್ಪ ತಳದ ಪಾತ್ರೆನೇ ಇಟ್ಕೊಳ್ಬೇಕು. ಈ ರೀತಿ ತಿರುಗಿಸ್ತಾ ಇರಿ ಒಂದೆರಡು ನಿಮಿಷ, ಆವಾಗ ಇದು ನೀರೆಲ್ಲ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಿದೆ. ಇದು ನಾವು ಏಲಕ್ಕಿದು ಸಿಪ್ಪೆ, ನಾವೇನು ಮಾಡ್ತೀವಿ ಎಲ್ಲದಕ್ಕೂ ಬರೀ ಕಾಳು ಮಾತ್ರ ಉಪಯೋಗಿಸ್ತೀವಲ್ಲ ಪೌಡರ್ ಮಾಡೋದಕ್ಕೆಲ್ಲ, ಅದು ತಕ್ಕೊಂಡಿರೋದು ಖಾಲಿ ಬೀಜ ಇಲ್ಲದೆ ಇರೋಂಥ ಸಿಪ್ಪೆ ಏನಿರುತ್ತೆ ಇದರಲ್ಲೂ ತುಂಬ ಅದರದ್ದು ಫ್ಲೇವರೆಲ್ಲ ಇರುತ್ತೆ. ಇದನ್ನು ನೋಡಿ ಇದಕ್ಕೆ ಹಾಕ್ಕೊಳ್ಳಿ. ಇಲ್ಲ ನೀವು ಫಸ್ಟೇ ನೀರಿಗೂ ಮಿಕ್ಸ್ ಮಾಡ್ಕೊಳ್ಬೋದು. ಹಾಕ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಏಲಕ್ಕಿದು ಫ್ಲೇವರ್ ಇದರಲ್ಲಿ ತುಂಬ ಚೆನ್ನಾಗಿ ಬಿಟ್ಕೊಳುತ್ತೆ, ಆಮೇಲೆ ತುಂಬ ಚೆಂದ ಆಗುತ್ತೆ ಇದು. ಹೇಗೆ ಕೈ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇರಿ. ನೋಡಿ, ಇವಾಗ ಇದು ಕರೆಕ್ಟಾಗಿ ನೀರೆಲ್ಲ ಆರ್ಬಿಟ್ಟು ಗಟ್ಟಿಯಾಗಿದೆ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಇದ್ದರೆ ನಾನು ಮೊನ್ನೆ ದಿವಸ ಹಾಕಿರುವಂತಹ ಪ್ಲೈನ್ ಕಡುಬು ಏನು ಇದೆ ಅದರಲ್ಲಿ ನಾನು ಕ್ಲೀನಾಗಿ ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ ಅದು ಹೇಗೆ ಕ ಇದಿರಬೇಕು ಅಂತ ಹೇಳಿಬಿಟ್ಟು. ನೋಡಿಲಿ, ಇವಾಗ ಎಲ್ಲದು ಈ ಪಾತ್ರೆ ಬಿಡ್ತಾ ಬರ್ತಾ ಇದೆ. ಇವಾಗ ಇದು ಚೆನ್ನಾಗಿ ಕರೆಕ್ಟಾಗಿ ಬೆಂದಿದೆ ಅಂತ. ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡಿಕೊಂಡು ಇದು ಚೆನ್ನಾಗಿ ಮತ್ತೊಂದು ಸರಿ ಎಲ್ಲ ಮಿಕ್ಸ್ ಮಾಡಿಬಿಡಿ. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ನಿಮಿಷ ಮುಚ್ಚಿಡಬೇಕಾಗತ್ತೆ. ಇವಾಗ ನೋಡಿ, ಇದನ್ನು ಹೀಗೆ ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಅಥವಾ ಐದು ನಿಮಿಷ ಹಾಗೇನೇ ಇದನ್ನು ಬಿಟ್ಬಿಡಿ. ಸ್ಟವ್ ಆಫ್ ಮಾಡ್ಕೊಂಡಿರಬೇಕು. ಈ ರೀತಿ ಮುಚ್ಚಿದ್ರೆ ಅದು ಚೆನ್ನಾಗಿ ಒಗ್ಗುತ್ತೆ, ಆಮೇಲೆ ಸ್ವಲ್ಪ ತಣ್ಣಗೂ ಆಗುತ್ತೆ. ನೆಕ್ಸ್ಟ್ ಇದನ್ನು ಉಂಡೆ ಮಾಡಿ ಬೇಯಿಸೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಒಂದು ಎರಡು ಮೂರು ನಿಮಿಷದ ನಂತರ ಇದು ಈ ರೀತಿ ಮುಚ್ಚಳನ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಇಡಬೇಕಾಗತ್ತೆ. ಈ ರೀತಿ ಆರೋದಕ್ಕೆ ಬಿಟ್ಬಿಡಿ. ಇವಾಗ ನೋಡಿ, ಇದು ಫುಲ್ಲು ತಣ್ಣಗಾಗಿದೆ. ಎಷ್ಟು ಇದು ಉದ್ರುದ್ರಾಗಿ ಬಂದಿದೆ ನೋಡಿ. ನಿಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ಇದು ಇದು ನಿಮಗೆ ಫಸ್ಟೇನೇ ಗೊತ್ತಾಗ್ಬಿಡುತ್ತೆ. ಇದು ನೀವು ಹದ ನೀರು ಮತ್ತು ಹಿಟ್ಟು ಕರೆಕ್ಟಾಗಿ ಮಾಡಿಕೊಂಡ್ರೆ ಈ ಥರ ಉದ್ರಾಗಿ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಮೆತ್ತಗೆ ಗಂಜಿ ಟೈಪ್ ಆಗುತ್ತೆ, ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ. ಹಾಗೇನಾದರೂ ಮೆತ್ತಗಾದರೆ ಮತ್ತೊಂದು ಸ್ವಲ್ಪ ಹೊತ್ತು ಸ್ಟೌವಲ್ಲಿ ಇಟ್ಕೊಂಡು ತಿರುಗಿಸಿ, ಆವಾಗ ಅದು ಗಟ್ಟಿಯಾಗುತ್ತೆ. ನೀರೇನಾದ್ರು ಜಾಸ್ತಿ ಆಗಿದ್ದರೆ ಆ ರೀತಿ ತಿರುಗಿಸಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮತ್ತೆ ಒಂದೆರಡು ಮೂರು ನಿಮಿಷ ಈ ರೀತಿ ಗಟ್ಟಿಯಾಗೋ ಹಾಗೆ ಹದಕ್ಕೆ ಬಂದ ತಕ್ಷಣ ನೀವು ಆಫ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದು ಈ ರೀತಿ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಆರಿದೆ. ಇವಾಗ ಸ್ವಲ್ಪ ಈ ರೀತಿ ಕೈಯ ಒದ್ದೆ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ನಾದಬೇಕಾಗುತ್ತೆ. ನಾನು ಮೊನ್ನೆ ಪ್ಲೈನ್ ಕಡುಬು ಮಾಡಿದಾಗ ಹೇಗೆ ತೋರಿಸ್ಕೊಟ್ನೋ ಅದೇ ರೀತಿ ನೀರು ಹಾಕ್ಕೊಳ್ಬೇಡಿ, ಸುಮ್ಮನೆ ಇದು ಕೈ ಈ ರೀತಿ ಒದ್ದೆ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ.
ಹೀಗೆ ಕೈಗೆ ನೀರು ಮುಟ್ಸಿಸ್ಕೊಂಡ್ರೆ ಸಾಕಾಗುತ್ತೆ. ಇದು ನಿಮಗೇನು ಕೈಗೆ ಅಂಟಲ್ಲ. ನಿಮಗೆ ಹದ ಕರೆಕ್ಟಾಗಿದ್ದರೆ ನೋಡಿ ಒಂದು ಚೂರು ಇದು ಕೈಗೆ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ಚೆನ್ನಾಗಿ ಉಂಡೆ ಮಾಡಿಬಿಡಿ. ನೋಡಿ ಇಲ್ಲಿ ಎಷ್ಟು ಸುಲಭದಲ್ಲಿ ಮಾಡ್ಬೋದು ಅಂದರೆ ಇದು ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ಒಂದು ಎರಡು ಸೆಕೆಂಡ್ ಒಳಗೇ ಇದು ಉಂಡೆ ಆಗೋಯ್ತು. ನಿಮಗೆ ಈ ರೀತಿ ಚೆನ್ನಾಗಿ ಈ ರೀತಿ ನಾದ್ಕೊಂಬಿಟ್ಟು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇದು. ಕರ ಹದ ಕರೆಕ್ಟಾಗಿದ್ದರೆ ನಿಮಗೆ ನೋಡಿ ಇಲ್ಲಿ ಕೈಯಲ್ಲಿ ಒಂದು ಸ್ವಲ್ಪನೂ ಅಂಟಲ್ಲ. ಇದಕ್ಕೆ ಆಯಿಲೆಲ್ಲ ಏನೂ ಹಾಕೋದಿಲ್ಲ. ತುಂಬ ಹೆಲ್ದಿಯಾಗಿರುವಂತಹ, ಆಮೇಲೆ ಬೆಲ್ಲ ಆಗಿರೋದ್ರಿಂದ ಅಷ್ಟು ಏನು ನಿಮಗೆ ಇದು ಬರೋದಿಲ್ಲ. ಸಕ್ಕರೆ ಉಪಯೋಗಿಸೋದಾದರೆ ಹೌದು ಅಂಥೇಳಿ, ಇದು ಬೆಲ್ಲ ಆಗಿದ್ದರಿಂದ ಪರವಾಗಿಲ್ಲ. ಅವಾಗವಾಗ ಒಂದ್ಸರಿ ಇದನ್ನು ಈ ರೀತಿ ಮಾಡಿಕೊಂಡು ತಿನ್ಬೋದು. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಚೆನ್ನಾಗಾಗುತ್ತೆ ಚಟ್ನಿ ಜೊತೆಗೆ, ಇಲ್ಲ ಬೇರೆ ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೂ ಚೆನ್ನಾಗಾಗುತ್ತೆ. ನೋಡಿ ಈ ರೀತಿ ಆಗಿದೆಯಲ್ಲ. ಇವಾಗ ಇದನ್ನು ಇನ್ನೊಂದು ಕೈಗೂ ನೀವು ಸ್ವಲ್ಪ ಈ ರೀತಿ ನೀರು ಸವರ್ಕೊಂಬಿಟ್ಟು ಈ ರೀತಿ ಪುಟ್ಟ ಪುಟ್ಟ ಉಂಡೆ ಮಾಡ್ಕೊಳ್ಳಿ. ಇದು ನಿಮಗೆ ಕಟ್ತಾ ಕಟ್ತಾ, ಇದು ನಾವು ಕಡುಬು ಕಟ್ಟೋದು ಅಂತ ಹೇಳ್ತೀವಿ ನಮ್ಮ ಇದರಲ್ಲಿ. ನೋಡಿ ಈ ರೀತಿ ತೊಗೊಂಡ್ಬಿಟ್ಟು ಪುಟ್ಟ ಪುಟ್ಟ ಉಂಡೆ ತೊಗೊಂಡು ಈ ರೀತಿ ಮಾಡ್ಕೊಳ್ತಾ ಬನ್ನಿ. ನೋಡಿ ಎಷ್ಟು ಸುಲಭದಲ್ಲಿ ಚೆನ್ನಾಗಿ ಬರುತ್ತೆ, ಆರಾಮಾಗಿ ಮಾಡ್ಕೊಳ್ಬೋದು. ಕ್ವಾಂಟಿಟಿನ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಹದ ಕರೆಕ್ಟ್ ಇತ್ತು ಹಿಟ್ಟಿಂದು ಅಂತಾದರೆ ನಿಮಗೆ ಏನು ಒಂದು ಚೂರು ಒಂದೇ ಒಂದು ಗಂಟು ಆಗಿಲ್ಲ ನೋಡಿ ಇದರಲ್ಲಿ, ಅಷ್ಟು ಚೆನ್ನಾಗಿ ಹದ ಬರುತ್ತೆ ಇದು. ನೀವು ಅಳತೆ ಮಾತ್ರ ಕರೆಕ್ಟಾಗಿ ಮಾಡ್ಕೊಳ್ಬೇಕು. ನೋಡಿ ಎಲ್ಲ ಉಂಡೆ ಮಾಡಾಗಿದೆ. ನಾನು ಒಂದು ಕಪ್ಪು ರವೆ ತೊಗೊಂಡಿದ್ನಲ್ಲ, ಈ ಸೈಜಲ್ಲಿ ನೋಡಿ ಹತ್ತು ಕಡುಬಾಗಿದೆ. ನೋಡಿ ಪ್ಲೇಟು ಸಹ ಒಂದು ಸ್ವಲ್ಪನೂ ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಳಿಗೆ ಕೊಡಿ, ತುಂಬ ಇಷ್ಟ ಆಗುತ್ತೆ ಅವರಿಗೆ. ಆಮೇಲೆ ಇದನ್ನು ಇವಾಗ ಬೇಯಿಸಬೇಕು ನಾ, ಅದು ಯಾವ ರೀತಿ ಅಂತ ನಾನು ಹೇಳ್ತೀನಿ. ಇವಾಗ ನೋಡಿ ಇದು ಕಡುಬಿನ ಪಾತ್ರೆ ಅಂತ ಹೇಳ್ತೀವಲ್ಲ ನಾವು, ಅದು ಈ ಥರ ಪಾತ್ರೆನ ತಗೊಂಡು ನೀವು ಸ್ಟವ್ ಆನ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟವ್ ಆನ್ ಮಾಡ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಬೇಕು. ಬುಡದಲ್ಲಿ ನೀರು ಹಾಕಬೇಕಾಗತ್ತೆ. ಇಲ್ಲ ಅಂದರೆ ನೀವು ಇಡ್ಲಿ ಪಾತ್ರೆ ಇರುತ್ತಲ್ಲ ಅದನ್ನು ಉಪಯೋಗಿಸ್ಬೋದು. ಅದರಲ್ಲೂ ಸೇಮ್ ನೀವು ಸ್ಟೀಮ್ ಮೆಥಡ್ ಏನಿರುತ್ತೋ ಅದನ್ನು ಉಪಯೋಗಿಸ್ಕೊಳ್ಬೋದು. ನೋಡಿ ಇವಾಗ ಇಷ್ಟು ನೀರು ಹಾಕಿದ್ದೀನಿ, ನಾನೊಂದು ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ, ನಾವು ಇಲ್ಲಿ ತಟ್ಟೆ ಇಟ್ಬಿಟ್ಟು ಕಡುಬು ಹಾಕ್ತೀವಲ್ಲ, ಅದು ಎಲ್ಲ ಕುದಿಯಬೇಕಾದ್ರೆ ಎಲ್ಲ ಬಂದು ಕಡುಬು ಮೆತ್ತಗಾಗುತ್ತೆ. ಅದಕ್ಕೆ ನೀರು ಕಮ್ಮಿ ಹಾಕ್ಕೊಂಬಿಟ್ಟು ಈ ರೀತಿ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಹಬೆ ಬರೋದಕ್ಕೆ ಬಿಡಬೇಕಾಗತ್ತೆ ನೀರನ್ನು.
ಇವಾಗ ನಾವು ನೀರನ್ನು ಕುದಿಯೋದಕ್ಕೆ ಇಟ್ಕೊಂಡಿದ್ದೀವಲ್ಲ, ಇವಾಗ ಇನ್ನೊಂದು ಮೆಥಡ್ ಹೇಳ್ತೀನಿ. ನಿಮಗೆ ಕಡುಬು ಅಂಟಬಾರ್ದು ಅಂತಾದರೆ ಈ ರೀತಿ ನೋಡಿ, ತುಪ್ಪ ಇರುತ್ತಲ್ಲ, ತುಪ್ಪನ ಈ ರೀತಿ ನೀರಾಗಿ ತೊಗೊಂಬಿಟ್ಟು ಸೇಮ್ ಇದನ್ನು ಒಂಚೂರು ಕೈಗೆ ಹೀಗೆ ಒರೆಸ್ಕೊಂಬಿಟ್ಟು ಏನು ಉಂಡೆ ಮಾಡಿದ್ದೀರಾ ಇದನ್ನು ಸ್ವಲ್ಪ ಹೀಗೆ ಈ ರೀತಿ ಇದು ತುಪ್ಪ ಹಚ್ಕೊಳ್ಳೋ ಹಾಗೆ ನೋಡಿ, ಇಲ್ಲಿ ಸ್ವಲ್ಪ ಕೈಗೆ ಒರೆಸ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ತುಪ್ಪನ ಸವರ್ಕೊಂಡು ನೀವು ಉಂಡೆ ಮಾಡ್ಬೋದು. ಫಸ್ಟೇನೇ ಮಾಡಬೇಕಾದ್ರೂ ನೀವು ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಇದು ತುಪ್ಪದ್ದು ಫ್ಲೇವರು ಇದಕ್ಕೆ ಸೇರಿಕೊಳ್ಳುತ್ತೆ. ಆಮೇಲೆ ಇದು ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ, ಒಂದು ರೀತಿ ಶೈನಿಂಗ್ ಬರುತ್ತೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ನೋಡಿ ಈ ರೀತಿ ಹೀಗೆ ಜಸ್ಟ್ ಒಂಚೂರು ಕೈಗೆ ಒರೆಸ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳಿ. ಇದು ನಿಮಗೆ ಬೆಂದಾದಮೇಲೆ ಅಂಟ್ಕೊಳ್ಳೋದು ಇಲ್ಲ. ಆವಾಗ ಇದ್ರ ಮೇಲೆ ಒಂದು ಕೋಟಿಂಗ್ ಆಯಿಲ್ ಇರುತ್ತಲ್ಲ, ಬೇಡ ಅಂದರೆ ನೀವು ಇದನ್ನು ಬಿಟ್ಕೊಬೋದು, ಏನು ನೀವು ತುಪ್ಪ ಹಚ್ಕೋಬೇಕು ಅನ್ನೋದೇನಿಲ್ಲ, ಈ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ಇವಾಗ ನೋಡಿ ನೀರು ಬಿಸಿಯಾಗಿದೆ. ಇವಾಗ ನೀರು ಶಾಖ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನೀವೇನು ಮಾಡಬೇಕು ಅಂದರೆ ಈ ಪಾತ್ರೆ ಇರುತ್ತಲ್ಲ, ಇದನ್ನು ಸ್ವಲ್ಪ ನೀರಲ್ಲಿ ವೆಟ್ ಮಾಡ್ಕೊಳ್ಳಿ. ಡ್ರೈ ಇರಬಾರ್ದು, ಡ್ರೈ ಇದ್ದರೆ ಕಡುಬು ಇದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ನಾವು ಒಂದೊಂದೇ ಕಡುಬುಗಳನ್ನು ಇದಕ್ಕೆ ಇಡೋಣ. ನೋಡಿ ನಾವೇನು ಉಂಡೆ ಮಾಡ್ಕೊಂಡಿದ್ದೀವಲ್ಲ ಕಡುಬು, ಅದನ್ನು ಈ ರೀತಿ ಒಂದೊಂದಾಗಿ ಇಡ್ತಾ ಬನ್ನಿ ಇದಕ್ಕೆ. ನೋಡಿ ಎಲ್ಲದನ್ನು ಜೋಡಿಸ್ಕೊಂಡಾಯ್ತಲ್ವ. ಇವಾಗ ಇದಕ್ಕೆ ಲಿಡ್ ಮುಚ್ಚಳನ ಮುಚ್ಚಿಬಿಡಿ. ಮುಚ್ಚಳನ ಮುಚ್ಚಿಬಿಟ್ಟು ನಾನಿದು ಸಣ್ಣ ಬರ್ನರ್ ಇಟ್ಕೊಂಡಿದ್ದೀನಿ, ದೊಡ್ಡ ಬರ್ನರಿಗೆ ಬೇಡ, ಸ್ವಲ್ಪ ಮೀಡಿಯಮ್ ಇದಕ್ಕೆ ಈ ರೀತಿ ಫ್ಲೇಮನ್ನು ಜಾಸ್ತಿ ಮಾಡಿ. ಫುಲ್ ಹೈಯೂ ಬೇಡ, ತುಂಬ ಲೋನು ಬೇಡ, ಮೀಡಿಯಮಲ್ಲಿ ಇಟ್ಬಿಟ್ಟು ಈ ರೀತಿ ಇದನ್ನು ಬೇಯೋದಕ್ಕೆ ಬಿಡಬೇಕು. ಇದು ನಿಮಗೊಂದು ಫಿಫ್ಟೀನ್ ಮಿನಿಟ್ಸ್ ಆದರೆ ಸಾಕಾಗತ್ತೆ. ಫಿಫ್ಟೀನ್ ಮಿನಿಟ್ಸ್ ಇದು ಟೈಮ್ ನೋಡಿಕೊಂಡು ನೀವು ಆಫ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸಾರಿ ಫ್ರೆಂಡ್ಸ್, ಇದಕ್ಕೆ ಬೇಯಬೇಕಾದ್ರೆ ಒಂದು ಎಲೆನ ಇಡಬೇಕು. ಅದು ಯಾವುದು ಎಲೆ ಅಂತ ಹೇಳ್ತೀನಿ, ಆವಾಗ ಇನ್ನೂ ಚಂದ ಫ್ಲೇವರ್ ಬರುತ್ತೆ. ಸಾರಿ, ನನಗೆ ಮರ್ತೋಗ್ಬಿಟ್ಟಿತ್ತು. ನೋಡಿ ಇದು ಇದು ಅರಿಶಿನ ಬರುತ್ತಲ್ಲ, ಅರಿಶಿನದ ಕೊಂಬು, ಅದರದ್ದು ಎಲೆ ಒಂದು ಚಿಕ್ಕ ಪೀಸು ಹಾಕಿದ್ರೆ ಇದು ತುಂಬ ಚಂದ ಫ್ಲೇವರ್ ಬರುತ್ತೆ. ನಿಮ್ಗದು ಬೇಯ್ತಾ ಇದ್ದ ಹಾಗೇ ನಿಮ್ಗದು ಸ್ಮೆಲ್ಲು ಗೊತ್ತಾಗುತ್ತೆ. ಇದು ನೋಡಿ ಅರಿಶಿನ ಬರುತ್ತಲ್ಲ, ಅರಿಶಿನದ ಎಲೆ ಇದು. ಅರಿಶಿನದ ಕೊಂಬು, ನಾವೇನು ಅರಿಶಿನ ಪುಡಿ ಉಪಯೋಗಿಸ್ತೀವ ಅದ್ರ ಕೊಂಬು ಬೆಳೆಯುತ್ತಲ್ಲ, ಅದರಲ್ಲಿ ಬರುವಂತಹ ಒಂದು ಎಲೆ. ಇದನ್ನು ನೀವು ಇವಾಗ ಇದಕ್ಕೆ ಹೀಗೆ ಬೇಯಬೇಕಾದ್ರೆ ನೋಡಿ, ಈ ರೀತಿ ಸುಮ್ಮನೆ ಇಟ್ಬಿಡಿ. ಅದು ಅದು ತುಂಬ ಚೆಂದ ಫ್ಲೇವರ್ ಕೊಡುತ್ತೆ ನಿಮಗದು. ಮತ್ತು ನೀವು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಿ. ಅದು ಫಿಫ್ಟೀನ್ ಮಿನಿಟ್ಸು ಬೇಯಲಿ. ಇವಾಗ ಇವಾಗ ನೋಡಿ, ಇದು ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದು ತಕ್ಷಣ ಸ್ವಲ್ಪ ಹೊತ್ತು ಲಿಡ್ ಓಪನ್ ಮಾಡಿಬಿಟ್ಟು ಈ ರೀತಿ ಶಾಖ ಹೋಗೋದಕ್ಕೆ ಬಿಡೋಣ. ಬಿಟ್ಬಿಟ್ಟು ಸ್ವಲ್ಪ ಇದ್ರದ್ದು ಮುಚ್ಚಳದಲ್ಲಿ ಸ್ವಲ್ಪ ನೀರು ಬರುತ್ತೆ, ಅದನ್ನು ಇದ್ರ ಮೇಲೇ ಚೆಲ್ಲಬೇಡಿ. ಅದನ್ನು ಹೊರಗಡೆ ಹಾಕಿಬಿಟ್ಟು ಈ ರೀತಿ ನೋಡಿ ಸ್ವಲ್ಪ ಓಪನ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಡಿ. ಅದು ಎಲ್ಲ ಸ್ಟೀಮು ಹೋಗಲಿ ಹೊರಗಡೆಗೆ. ಇವಾಗ ನೋಡಿ, ಈ ರೀತಿ ಇದನ್ನು ತಕ್ಕೊಂಡ್ಬಿಟ್ಟು ಈ ಎಲೆ ಏನು ನಾವು ಇಟ್ಟಿರ್ತೀವಲ್ಲ ಇದನ್ನು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಇದನ್ನು ಸರ್ವಿಂಗ್ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಸರ್ವ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹೀಗೆ ಗಟ್ಟಿಯಾದ ತುಪ್ಪ ಏನಿರುತ್ತಲ್ಲ ಅದನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು ತುಪ್ಪ. ಇಲ್ಲ ಬೆಣ್ಣೆನೂ ಹಾಕ್ಕೊಳ್ಬೋದು. ಇದ್ರದ್ದು ಮಾಡಿಕೊಂಡು ಟೇಸ್ಟ್ ನೋಡಿಬಿಟ್ಟು ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹೀಗೇನೆ ಒಳ್ಳೆಯ ರೆಸಿಪಿಗಳನ್ನು ನಾನು ನನ್ನ ಚಾನಲ್ನಲ್ಲಿ ಹಾಕ್ತೀನಿ. ನೀವೆಲ್ಲ ಹೇಗೆ ಬಂತು ಐಟಮ್ಗಳು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚ ಇದೇ ರೀತಿ ನಿಮ್ಮ ಸಪೋರ್ಟೆಲ್ಲ ನನಗೆ ಇರಲಿ. Thank you. ಇವಾಗ ನೋಡಿ, ಈ ರೀತಿ ನಾನೊಂದು ಸರ್ವಿಂಗ್ ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಬಿಟ್ಟು ಇದಕ್ಕೆ ಗಟ್ಟಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೇನೇ ಬೆಣ್ಣೆನೂ ಸಹ ನೀವು ಸೇರಿಸ್ಕೋಬೋದು, ಇಲ್ಲ ಅಂದರೆ ಕಾಯಿ ಚಟ್ನಿ ಜೊತೆಗೆ ನೀವು ಇದನ್ನು ಉಪಯೋಗಿಸ್ಕೋಬೋದು. ಇದನ್ನು ನೀವು ಹಬ್ಬದಲ್ಲಿ ಒಂದು ಸೈಡ್ ಡಿಶ್ ಆಗೂ ಈ ರೀತಿ ನಾವು ಹೇಗೆ ಚಿತ್ರಾನ್ನ ಎಲ್ಲ ಮಾಡ್ಕೊಳ್ತೀವಲ್ಲ ಹಬ್ಬದ ಟೈಮಲ್ಲಿ, ಆ ರೀತಿಯೂ ಮಾಡಿಕೊಂಡು ಉಪಯೋಗಿಸ್ಕೋಬಹುದು ಇದನ್ನು. ಇದಕ್ಕೆ ನೀವು ಉಂಡೆ ಮಾಡಬೇಕಾದ್ರೆ ಬೇಕು ಅನ್ಸ್ ಅಂತ ಅನಿಸಿದ್ರೆ ಇದಕ್ಕೆ ನೀವು ಹಸಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ನೀವು ಉಂಡೆ ಮಾಡ್ಕೋಬೋದು. ನಾನಿವತ್ತು ಆ್ಯಡ್ ಮಾಡಿಲ್ಲ ಅದನ್ನು. ನಿಮ್ಮ ಇಷ್ಟ, ನಿಮಗೆ ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೇನೆ ಹಾಗೇನೆ ಮಾಡ್ಕೊಳ್ಬೋದು. ಯಾವುದೇ ಅದಾದರೆ ಇನ್ನೂ ತುಂಬ ಸ್ವಲ್ಪ ಟೇಸ್ಟ್ ಕೊಡುತ್ತೆ ನಿಮಗೆ. ನೀವು ಆ ರೀತಿಯೂ ಮಾಡಿಕೊಂಡು ಟ್ರೈ ಮಾಡ್ಬೋದು. ಹಾಗೆಯೇ ನನ್ನ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು Kalkulli creation vlogs ಏನು ಚಾನಲ್ ಇದೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಹಾಗೆಯೇ ಮುಂದೂ ಸಹ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಸಿಗಬೇಕು ಅಂತಾದರೆ ನಾ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿ. ನಾನು ಎಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡಿದಾಗೇನೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನನ್ನ ಎಲ್ಲ ಇದನ್ನು ವಿಡಿಯೋಗಳನ್ನು ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you.